ಒಂದ್ ಸಾಕಾಗಿ ಬಿಡುತ್ತಪ್ಪ ನಾವು ಕಡ. ಎಲ್ಲಿದ್ದೀವಿ?
ಮಕ್ಕೊಂದಾರ ಸಿಕ್ಕೊಂಡಾರ.
ಮತ್ತೇನದ?
ಮಕ್ಕಂದಕ ಸಿಕ್ಕಂದಾರ ಅದ.
ಅದ ನೋಡ್ಬೆ.
ಮತ್ತ ಯಾರ ಕೇಳಿದ ಅದು ಬಡ್ದು
ಅದ
ಪೋಸ್ ಕೊಟ್ಟಾಳೋ ಈಕಿ, ಪೋಸ್ ಕೊಟ್ಟಾಳೋ, ಪೋಸ್ ಕೊಟ್ಟ ಈಕಿ ನಮ್ಮ ಮಾವ.
ಹೋದ.
ಕುಚ್ಚು ಕುಚ್ಚು ಹೋಗಯ ಎದೆ ಚುಚ್ಚು ಚುಚ್ಚು ವಿಷಯ.
ನಿನ್ನವನ ಯಾವ ಹೊತ್ತಾತ್ ಮುಂಜಾನೆ ಸುಟ್ಟ ಹುಡುಗುಡ ಆಗೈತಿ ಬರೇ.
ಒಂದಿಟ್ಟು ದಗದ ಮಾಡೋ ಅಲ್ಲಿ.
ಏನ್ ಚಂಚನ ಕಸನ ಹುಡುಗಸ್ತಿಲ್ಲ.
ಮತ್ತೇನ್ ಸಂಚನ ಕಸ ಹೊಡಿಲಾರ್ದ ಏನ ಇಲ್ಲ ಇದು ಇಟ್ಟೆ ನಿಮ್ಮ ಅವನ್ ಗಂಟ
ಇಲ್ಲ, ನಿಮ್ಮವ್ವ ಅದಾವ.
ಏನಾನು ನೀ ಅಂತೂ ಹುಟ್ಟಿ ಹುಟ್ಟಿ ಅನ್ನೋ ಸಾಕಾಗಿ ಸಲುವಾಗಿ.
ಮತ್ ಯಾರ್ ನಿನ್ನ ಯಾರು ಅಡಿ ಅಂದಾರ?
ಅವು ಬಂದ್ ಒಂದ್ ವಾರ ಊರಿಗೆ ಹೋಗುದೈತಿ, ಇನ್ನ ಅಲ್ಲಿ ಬಾಗಿಲು ಕೊಟ್ಟಿಗೆ ಹೋಗಿ ನಿನಗ ಅಲ್ಲಿ ಮೇಕಪ್ ಮಾಡಿಸ್ಕೊಂಡ್ ಬರುದೈತಿ. ಮದುಮಗ ನೋಡಿದಂದ್ರ ಏನಂತಾನ? ಒಂದೀಟ್ರ ಬುದ್ಧಿ ಐತಿ ನಿನಗ?
ಅಲ್ಲ ನಿನ್ನವನ ಮೇಕಪ್.
ತಗೋ ನಿನ್ನ ಹೊಡಿ ಬಡ ಬಡ ತಗೊಂಡ್ ಕೇರಿಂದ ಆ ಕಡೆ ಹೋದ ಇವನ ಹೋಗಿ ತಿಪ್ಪಳಾಗ ಹೋಗದ್ ಬರ್ಬೇಕು.
ಹಾ,
ಒಂದ್ ಸಲ ನೀರ್ ಹೊಡಿ ಹೊಡೆದು ಬಿಟ್ಟು ಹಂಗ ಬರೀ ಒಂದು ಶಾನೆ ಅದಾಯ್ತು.
ಅಯ್ಯ ಮೊದಲ್ ಕಸ ಹುಡುಕ್ತೀನಿ ತಡಿ ಯಪ್ಪ, ಇಕ್ಕಟ್ ನೀರ್ ಹೊಡಿತೀನಿ.
ನೀರ್ ಬಾಳಿಲ್ಲ ಮೊದಲ ಇಲ್ಲಿ. ಹ ಶಾನೆ ಅದಲ್ಲ ಇದು ಮಗಳು ನೋವನ.
ಹ್ಮ್ ಯಪ್ಪ ರಂಗೋಲಿ ಹಾಕೋಣ.
ಆ ರಂಗೋಲಿ ಹಾಕಿ ನಿಮ್ಮ ಮೋತಿ ಮೇಲೆ ಹಾಕಿ, ನಾನು ಮೋತಿ ಮೇಲೆ ರಂಗೋಲಿ
ಅಲ್ಲ ಬಾಳೆ ಸುಳಿ ಮಗನ.
ಅಡ್ ಶಾನೆ ಆಕಿ. ಈಗ ಬಡಬಡ ಈಗ ರೆಡಿ ಆಗಿ ನೀ ಪಟ್ನ ಅದ್ರ ಕಸ ಹೊಡಿ.
ಹಾ ಹುಡುಗಿ.
ಹದ್ನೆಂಟು ಹೊಡೆದ್ ಕೇರಿ ರೆಡಿ ಆಗಿ ಏನ್ ಮಾಡ್ಬೇಕು?
ಹಾ
ಬಾಲ್ಕೋಟಿಗೆ ಹೋಗುನ್ ಜಲ್ದಿ ಯವ್ವ.
ಹಾಯಪ್ಪ ಹಾಯಪ್ಪ.
ಹಾ
ಹಾ ಬಾಗಲಕೋಟೆಗೆ ಯಾಕ?
ನಾವು ಎದಕ್ ಬಾಗಲಕೋಟೆಗೆ ಹೋಗ್ತಾರ ಅಂತಂದ್ರ ಅಲ್ಲಿ ಇಷ್ಟು ಮಂದಿ ಒಂದ್ ನೂರ ಎಂಟು ಮಂದಿ ನೋಡಿ ಹೋದ್ರು ಯಾರು ಪಸಂದ್ ಮಾಡವಲ್ರು. ನೂರ ಒಂಬತ್ತನೇದವ ಬರಾಕತ್ತಾನ. ಅದ್ರ ಸಲುವಾಗಿ ಹೆಂಗಿರ್ಬೇಕು ಗೊತ್ತ ನಮ್ಮ ಮಕ?
ಹಾಯಪ್ಪ.
ಅದಕ್ಕ ಮಕ ಚೆನ್ನಾಗ್ ಲಕ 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 ಮಾಡ್ಕೊಂಡ ಅದ್ರಾಗ ಈಕಿ ಬರ್ತಾಳ್ರಿ ಹುಳಿಯವ್ವ.
ಹಾ ಯಾರ ಅವಳೇವ?
ಹ್ಮ್ ಅದಕ್ಕ ಬರ್ತಾಳ.
ಹಾಪ್ಪ. ಹಾ ಹಾಪ್ಪ.
ಇನ್ನು ಬಡ ಬಡ ರೆಡಿ ಆಗ್ಬೇ. ರೆಡಿ ಆಗಿ ಹೋಗಿ ಜಲ್ದಿ ಸಂತಿ ಮಾಡ್ಕೊಂಡು ಮೇಕಪ್ ಮಾಡ್ಕೊಂಡ್ ಬರೋನು.
ಹಾ ಹಾ
ಕಸಬರಿಗೆ ಏನ ಹಿಡು ಹಿಡ್ಕೊಂಡ್ ನಿಂದಿರ್ತೇನೆ ಬಾಯಾಗ್ರ ತುರ್ಕೋ. ಅವನ್ ಶಾನೆ ಅಂದ ಅಲ್ಲ ಅವನ.
ಇಟ್ನಪ್ಪ.
ಹಾ ಪಟ್ನ ರೆಡಿ ಆಗಿನ.
ಮೇಕಪ್ ಮಾಡಿಸ್ತೀಯ? ಮೊದಲು ಮಾಡ್ಸ ಅಂದಲ್ಲ ಮಗನ.
ಹ್ಞೂನವ್ವ. ಹ್ಮ್
ಇಲ್ಲೇ ಇದು ಬೂದಿ ಹಚ್ಕೋ, ಈ ಬತ್ತಿ ಹಚ್ಕೋ, ಅರ್ಶನ ಹಚ್ಕೋ ಅಂತಿದ್ದಿ. ಈಗ ಮೇಕಪ್ ಮಾಡ್ಸಾಕ್ ನೀನ ಬಾಗಲಕೋಟೆಗೆ ಹೊಂಟಿ ಅಂದ್ರ ನಾನು ಬರ್ತೀನಪ್ಪ.
ಹ್ಮ್
ಐಶ್ವರ್ಯ ಕಂದಂಗ್ ಕಾಣ್ತೀನಿ, ಬರ್ತೀನಿ ತಡಿ.
ಮೊದಲು ಐಶ್ವರ್ಯ ದೇವ ನೀನು. ಮತ್ ಏನ್ ಮಾಡುದಲ್ರಿ ನಮ್ದರ ಏನು? ಮೊದಲ ನಮ್ ಹುಡುಗಿಗೆ ವರ ಬರ್ತಾವ ಬರ್ತಾವ ಅಂತೇಳಿ ಅನ್ಕೋತ ಕೂತಿದ್ನೆ. ಮೇಕಪ್ ಬಾಳ ಮೇಕಪ್ ಮಾಡ್ಸಿನಿ ಅಂದ್ರ ಮತ್ ಕೊಟ್ಟು ಎಲ್ಲಾರು ನನಗ್ ಮನ್ಸಿಗೆ ಬಂದೈತಿ ನಿನಗ್ ಮನ್ಸಿಗೆ ಬಂದೈತಿ ಅಂದ್ಗಿಂದಾರ ಅಂತೇಳಿ ನೀನ್ ಅವನ ನಿನಗ ಅದಕ್ಕ ಮೇಕಪ್ ಮಾಡಿಸ್ಲಾರ್ದ ಇವತ್ತಿ ಹೆಚ್ಚಿನಿ ಬೂದಿ ಹೆಚ್ಚಿನ ಮಾಡಿ ಮಾಡ್ತಿದ್ನಿ. ಈಗ ಎಲ್ಲಾರು ನೋಡಿ ನನಗ್ ಪಸಂದ್ ಆಗೈತ್ ನಿನಗ್ ಪಸಂದ್ ಆಗೈತ್ ಅಂತಾರ. ಈಗ ಅದ್ರ ಸಲುವಾಗಿ ನಿನಗ ಬಾಗಲಕೋಟಿಗೆ ಹೋಗಿ ಮೇಕಪ್ ಮಾಡ್ಕೊಂಡ್ ಬರ್ತೀನಿ. ನಾನು ಅಟ್ ಮಾಡ್ಕೊಂಡ್ ಮೇಕಪ್ ಮಾಡ್ಕೊಂಡ್ ಬರ್ತೀನಿ ಬೇ. ಅರಿವಿ ಹೆಂಗದಾವ್ ನಾನು ಚಂದ ಅದಾವಿಲ್ಲ, ಹಿಂಗಿರ್ಬೇಕು. ಹೋಗೋ ಪಾಟ್ನ ಬಾ, ಚೀಲ ತಗೋ ಹೋಗನೇವ. ಅವ್ನ ನಾವು ಹಜ್ರಾಗ ಯಾವತ್ತಾತ್ ಬಾ ಅಂತೇಳಿ ನೀ ನಾಯಿಗೆ ಹಚ್ಚೆ. ಇನ್ನು ನಾಯಿ ಎಲ್ಲಿ ಹೋಗೈತೆ ಅನ್ನೋದು ಇರ್ಲಿ ಬರ್ತದ ಬಿಡು. ಯವ್ವ ಬೇ ಯಾವ ಗೊತ್ತಾತ ನೋನ್ ಹಣ ಅದೇನ ಅಂತಾರಲ್ಲಪ್ಪ ಶಾಸ್ತ್ರ, ಶೆಟ್ ಶೃಂಗಾರ ಆಗೋಡ್ದು ಪಟ್ನ ಹಾಳಾತಂತ.
ಹಾಯಪ್ಪ. ಓಯಪ್ಪ.
ನೋಡಿದ್ರ ಭಾರ ಆಗಾಕ್ ಬಂದೈತಿ. ಬಾರಕ್ ಬೇ ಬಸ್ ಬರುದಿಲ್ಲ ಮೊದಲ ಆಧಾರ್ ಕಾರ್ಡಿನ ಮಂದಿ ಒಂದ್ ಬಾಳ್ ಕಾಡ್ತತಿ ಬಸ್ನ್ಯಾಗ.
ಹ್ಮ್ ಚೀಲ ಅಲ್ಲೇ ತಗೊಂಡ್ ಬರಪ್ಪ ಸಂತ್ಯಾಗ.
ಚೀಲ ಥೋ ನಮ್ನ ಚೀಲ ತಗೋಬೇ, ಇಲ್ಲೇನ್ ಮಾಡ್ತಿ?
ಬ್ಯಾಡಪ್ಪ, ಎಲ್ಲ ಹ್ಯಾಗಿನ ಕಡ್ದಾವ, ಆ ಹ್ಯಾಗಿನ ಕಡ್ದಾವ ಅಲ್ಲೇ ಸಂತ್ಯಾಗ ತಗೊಂಡ್ ಬಾ.
ಆ ಸಂತ್ಯಾಗ ತಗೋಣ ಇಲ್ಲ ಚೀಲ ತಗೊಂಡ್ಬಿಡು ಒಂದ್ ಇದ್ರಾಗ ಹಾಕೋನು
ಹಾ ಅಲ್ಲ ನೀನ್ ಅವನ ಹ್ಯಾಗಿನ ಕಡ್ದಾವ ಅಲ್ಲೇ ತಗೊಂಡ್ ನಡಿ.
ತಗೋ, ಇದನ್ನ ಹೊತ್ಕೋ. ಅಲ್ಲಿ ಹೋಗಮನ್ ತಿಪ್ಪ್ಯಾಗ ಹೋಗೋದ, ಅಲ್ಲಿ ತಿಪ್ಪ್ಯಾಗ ಬುಟ್ಟಿ ಇಟ್ಟು ಬರ್ದು ನಡಿ.
ಹ್ಮ್ ಹ್ಮ್ ಬಾ
ಏನ ಮಗಳು ಹುಟ್ಟಾಳ ಹುಟ್ಟಾಳ ನಮಗ ಇದು ಆಗ್ಬಿಟ್ಟಾಳ್ರಿ, ಏನ್ ಮಾಡ್ತೀರಿ? ಇಲ್ಲೇ ಹಂಗ ಅಡ್ಡಾಕ್ ಹೋಗುನ್ ಬೇ. ಹ್ಮ್ ಇಲ್ಲಿ ಇಲ್ಲಿ ಹಿಂಗ್ ಹೋಗುನ್ ಬಾ, ಅಲ್ಲಿ ಯಾಕೆ ಹೋಗಿ?
ಬಾ.
ಇಲ್ಲ ಐತಿ.
ಅಲ್ಲ ಯಪ್ಪ ಎಲ್ಲಿ ಹೋಗಿಲ್ಲ?
ನನ್ ತಲೆ ಮೇಲೆ ಹೋಗಿ ಅವನು ಗೊತ್ತಾಗತ್ತಿಲ್ಲ, ಅಲ್ಲಿ ಹೋಗಿ ಹೋಗಿ ಎಲ್ಲಾರ ಸುಡುಗಾಡ್ ಕಿಡ್ಲಿ.
ಅಲ್ಲ ನಿನ್ನ ಅವನ ಸಂತಿಗೆ ಹೋಗ್ಬೇಡ, ಗುಡಿಗೆ ಹೋಗುವಾಗ ಬೇಡ, ಇಲ್ಲಿ ಇರ್ತೀನಿ ನೋಡ್ ನನಗೇನ್.
ಆ ಆ ಬರ್ತಾನ ನೋಡ್ತೀರಪ್ಪ, ಮನ್ಯಾಗ ಕತ್ತಿ ರೊಕ್ಕ ರೂಪಾಯಿ ಅದಾವ. ಹ್ಞೂ ಅಷ್ಟು ಮಾಡ. ಸಾಕಾಗಿ ಬಿಡುತ್ತಪ್ಪ ನಮ್ ಕಡೆ. ಎಲ್ಲದೀವಿ ಎಲ್ಲದೀವ? ಹಡ ಯಾಕರ ಹುಟ್ಟಿತ್ತು ಹಡ. ಯಾವಾಗ ನೋಡ್ತೀವಿ ಅವಾಗ ಬರೇ ಚಪ್ಪಲ್ ಒಂದ ನೋನ್ ಅಂತದ್ರೊಳಗ ಏನಾತ ಏನಾಗಿಲ್ಲವ್ವ, ನಿಮ್ಮ ಅವಂದಿಲ್ಲಿ ಗಂಟಿತ್ತು ಒತ್ತು ಒಳಗ್ ಕೂತೀನಿ ನೀನ್ ಅವನ ಇದನ್ನ ಎಲ್ಲಿ ಒಗಿತಾರ ಬೇ?
ಏನಾತ ಯಪ್ಪ, ಏನಾತ?
ಕಾಲಾಗ ಒಗಿತಾರ.
ಮೊನ್ನೆ ಹೋಗಿ ಅಂದಿಲ್ಲ
ಸಾಕಾಗಿ ಬಿಟ್ಟತಿ, ಏನ್ ಮಾಡುದು ಇವ ಹರಕ ಚಪ್ಪಲ್ ಒಂದ್ ಅದಾವು, ಅಲ್ಲಿ ಹೋಗಿ ತಗೋಬೇಕಂದ್ರ ಬೇ ಗೊತ್ತಾಗತ್ತಿಲ್ಲ. ನೋಡಿಲ್ಲಿಗ ಎಲ್ಲ ರಗತ್ ರಗತ್ ನೋಡಿ ಇಲ್ಲಿ ನೋಡು, ಸಾಕಾಗಿ ಬಿಡ್ತೇವ ನಿನ್ ಸಲುವಾಗಿ.
ಯಪ್ಪ, ನನ್ಗೆ ಗೊತ್ತಾಗ್ಲಿಲ್ಲ, ನೀನ ಅಲ್ಲಿ ಅಲ್ಲಿ ಇಟ್ಟಿ.
ನೋ ನಡ ಈ ಸಂತಿಗೆ ಹೋಗ್ಕೊಡ್ದ ಎಷ್ಟು ಬರೀ ಕೆಡಿತಾಳೋ ಏನ್ ಮಾಡ್ತಾಳೋ ನೋ ನಡ ನಡಿ ದೊಡ್ಡ ಶಾನೆಕಿದಿ ಏನ್ ಬೇ ನೋನ
ಹ್ಮ್ ಹ್ಮ್ ಬಾ. ಯವ್ವ, ಒಂದ್ ದಿನಾನು ಬೈಲಾರ ಇರಾಕ ಆಗುದಿಲ್ಲನ?
ಬೈಲಾರ್ದ ಇರಾಕಂತಂದ್ರ ಕಾಲಾಗ ಏನ್ ದುಡ್ದು ತಗೋ,
ಮೊನ್ನೆ ಈಡ ಅಂದಿ ಇಟ್ ನಾನು, ನಾ ಅಲ್ಲೇ ಈಡ ಅಂದಿಲ್ಲಿ.
ಎಲ್ಲಿ ಇಡೀನಿ ತಗೋಲಿ ಇದ್ರ ಮೇಲೆ ಇಡ.
ಯಾ ನಿಮ್ಮ ಅವನ ಮೇಲೆ ಇಡ್ತೀನಿ.
ಅವನ ಅವನು
ಎಲ್ಲ ನಿಮ್ಮ ಅವನು ಚಪ್ಪಲ್ ತಗೋಕ್ ಆಗಲ್ತು, ಮೇಕಪ್ ಮಾಡಿಸ್ತಾನಂತ ಬಾಗಲಕೋಟೆಗೆ ಹೋಗಿ ಮಾತ್.
ಸಾಕಾಗಿ ಹೋಗ್ಬಿಟ್ಟದ ಯವ್ವ. ನೀ ಹುಟ್ಟಿದನ್ ಸುಟ್ಟು ಚಪ್ಪಲ್ ನಾನು ಹಿಂಗಾಗ್ಯಾವ.
ಮತ್ತ
ತಗೋ ಶಾನೆಕಿದಿ ತಗೋ, ಇದ್ರ ಪುಟ್ಟಿ ಇಲ್ಲೇ ಇಟ್ಟು ಬರ್ತೀನಿ, ಮತ್ತೆ ನಿನ್ ನಿನ್ನ ಇದು ಮಾಡ್ತಾಳ ಈಕಿ ನನಗ.
ಬಾಯಪ್ಪ ಬಾ
ನಡಿಯವ್ವ ಶಾನೆಕಿದಿ.
ಬಾಯಪ್ಪ, ಚೀಲ ಅಲ್ಲೇ ತಗೊಂಡ್ ಬಾರಪ್ಪ.
ಚೀಲ ಇದು ಚಲೋ ಐತ್ ನೋಡ್ ಬೇ, ತಗೊಂಬ.
ಯವ್ವ, ನೀ ಡಬ್ಬಿ ಆರ್ಸವಕ್ಕಿಯಪ್ಪ ಇನ್ನ.
ಸುಮ್ಮನೆ ಹಂಗ ಅನ್ಬಾರ್ದು.
ಅಲ್ಲ
ಅಲ್ಲಿ ರೊಕ್ಕ ಕೊಟ್ಟು ತಗೊಂಡಿವ ಅನ್ನೋದು,
ಇವ ಇಟ್ಟಂಗ್ ಕಂಜೂಸ್ ನನ್ ಮಗ ಅದೇಪ್ಪ ನೀ.
ರೊಕ್ಕ ಕೊಟ್ಟು ತಗೊಂಡಿವ ಅನ್ನೋದು ಬೇ. ಬಾ ಚಲೋ ಐತ್ ಬಾ ನಡಿ ಮುಂದ.
ಹ್ಮ್ ಬಾ. ಹಾ ಯಪ್ಪ,
ಹಾ ಸಿನಿಮಾ ನೋಡಿ ಬರ್ನು.
ಹಾ ಯಪ್ಪ,
ಅದಿದು ಬಾರಿ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕುಂದ್ರುನು ಬಾ ಅಂತ ಹೇಳೈತ್ಲ.
ಹಾ ಯಪ್ಪ, ಇದು ಯಾವ ಪಿಕ್ಚರ
ಅದ್ ಬೇ ಮಕ್ಕೊಂದಾಗ ಸಿಕ್ಕೊಂದಾರ ಅಂತೇಳಿ ಒಂದ್ ಪಿಕ್ಚರ್ ಅದು ಹೇಳ್ಬೇ.
ಯಪ್ಪ? ಯಪ್ಪ ನಿನ್ನವನು ಅದು ಮಕ್ಕಂದಕ ಸಿಕ್ಕಂದ ಅಲ್ಲ, ಮಕ್ಕಂದಕ ಸಿಕ್ಕಂದ ಯಾರ ಕೇಳ ಬಡ್ದ ಬಡ್ಸೊಂದು ಆಡಿದಿ.
ಒಂದು ಕಲ್ಲು ತಗೋ, ಮೂಗ್ ಮೂಗ್ ಹಿಂಗ್ ಜಜ್ಜ, ಮೂಗ ಹಿಂಗ್ ಹಾಕತ್ ಹಿಂಗ ನಿನಗತಿ ಮೂಗ್ ಹಿಂಗ್ ಹಿಂಗ ಆಗ್ಲಿ.
ಅಲ್ಲ ಅಲ್ಲ ನೀನು ಮತ್ ಪಿಕ್ಚರ್ ಹೆಸರು ಹಾಕೋದ ಮಕ್ಕೊಂದಾರ ಸಿಕ್ಕೊಂದಾರ ಮಕ್ಕಂದಕ ಸಿಕ್ಕಂದಾರ ಅದ.
ಮತ್ತೇನದ ಅದ ನೋಡ್ಬೆ ಅದ
ಮತ್ತ ಯಾರ ಕೇಳಿದ ಅದು ಬಡ್ದು ಆದಾದ ನಿನ್ನ.
ಏ ಬಡದ್ರ ಬಡಿ ಮತ್ತೆ ಅಲ್ಲ, ನೀನ ದುಶ್ಮನ್ ಕಾಯ ಅಂದ್ರ ಬಗಲ್ ಮೇ ಅಂದಾಗ ನೀನ ಬಡಿ ಆಗತಿ, ಇನ್ನು ಮಂದಿ ಕಡೆ ಬಡ್ಸಾಕಿ
ಮತ್ತ ತಂದೆ ಬಡ್ದು ನಡೀತೈತಪ್ಪ. ಆ ಚಪ್ಪಲ್ ನೋಡ್, ಚಪ್ಪಲ್ ತಗೋ ಕಿಮ್ಮತ್ ಆಗವಲ್ತು.
ಹಿಡ್ಕೋ.
ಇಟ್ಟು ಕಂಜೂಸ ನಾನು ಇಲ್ಲಿ ಲಗ್ನ ಮಾಡ್ತಾನ ಇವ್.
ಏ ಇಲ್ಲ, ರೊಕ್ಕ ಇಲ್ಲ ನಿನಗ ಗಂಟು ಮಾಡಿ ಮಾಡಿ ಲಗ್ನ ಮಾಡೋದಾಗೈತಿವ್ವ.
ಹಾ ಹೌದಪ್ಪ, ಬಾಳ ಗಟ್ ನಿಮ್ಮ ಅಪ್ಪ ಗಳಿಸಿಟ್ಟಿದ್ದು.
ಏನ್ ಮಾಡ್ತಿ,
ಏ ಯಪ್ಪ, ಏನ್ ಈಗ ಬಾಗಲಕೋಟೆ ಮುಟ್ಟೂರ ಏನ ಮುದುಕಿ ಆತಿಂದ ಮುಟ್ಟೂರ ಆತೇನೆ ಡಬ್ಬಿ ಆಡ್ತೇನ ಬರ ಇದ ಆತಲ್ಲ.
ನಡಿಬೆ ನೋಡಿ ನಾ. ಇಲ್ಲ ಬಾ ಬಾ ಬಾ, ಇನ್ನೇನ್ ಬೇಡ ಹೋಗೋಣ ಮತ್ತ ಜಲ್ದಿ ಬರೋಣ.
ಹ್ಮ್ ಹಾ ಯಪ್ಪ. ಯಪ್ಪ ಇಲ್ಲಿ ಯಾರೋ ಚೀಲ ಬಿಟ್ಟಾರ ನೋಡಿ. ಯಾರು ಇಲ್ಲಪ್ಪ, ಯಾರು ಇಲ್ಲ. ಇಲ್ಲ ಅಯ್ಯೋ ನೀನು ಅವನು ಯಾರಪ್ಪ ಸುಮ್ಮ ಹಾಕೊಂಡು ಹೋಗಿ ನಡಿ.
ಬಾ.
ಏನೇನು ಇಟ್ಟಾರಪ್ಪ, ಏನೇನು ಇಟ್ಟಾರ ಇನ್ನೊಂದದ
ಅನ್ನಾರ ಚೀಲ್ ನಿಮ್ಮದನ್ರಿ? ಅಲ್ರಿ
ಅಲ್ಲ ತಗೋದ ಯಪ್ಪ.
ಬಿಡು.
ಇದನ್ ಬಿಡು ನಡಿಯಪ್ಪ, ನಮಗೂ ಒಂದು ಬ್ಯಾಗ್ ಆತ,
ಮಂದಿ ಯಾರ್ದಾರ ಕೇಳಿದ್ರಂದ್ರ ಬ್ಯಾಗ್ ಯಾರ್ದಂದ್ರ, ಓ ನಮ್ದು ಬ್ಯಾಗಿನಂತ ಬ್ಯಾಗ್ ಇರೋದ್ರು ಮಂಗ್ಯಾನ ಮಗನ.
ನಾವ್ ತಂದಿವತ್ತು.
ಹಾ ಹಿಂಗ ಹೇಳ್ಬಿಡ.
ಹ್ಮ್.
ಫೋಸ್ ಕೊಟ್ಟಾಳು ಈಕಿ, ಫೋಸ್ ಕೊಟ್ಟಾಳು, ಫೋಸ್ ಕೊಟ್ಟಾಳು ಈಕಿ, ಫೋಸ್ ಕೊಟ್ಟಾಳು, ಫೋಸ್ ಕೊಟ್ಟ ಈಕಿ ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಂದ ಈಕಿ ತಲಿ ಕೆಡಿಸ್ಯಾಳು, ತಲಿ ಕೆಡಿಸಿ ಈಕಿ ನಂದ ಕಣ್ಣ ಕಿತ್ತಾಳು. ಅವ್ನು ಏನ್ ಮಾಡುದ್ರಿ ಮಾರ ಜೀವನದಾಗ? ಸುಮ್ಮನೆ ಕಣ್ಣೊಂದು ಕಾಣಲ್ಲ ಬಿಡೋದು, ಹಂಗ ಅಲ್ಲಿಟ್ಟು ಕೈ ಓಡಿಸ್ಕೊಂತ ಹೋಗ್ಬಿಡೋಣತ್ತ. ನಮ್ ದೋಸ್ತ ಒಂದ್ ಹೇಳಿನಿ, ಬೆಟ್ ಕಟ್ಟಿವಿ, ಅವ್ ಬಂದ್ ಒಳ್ಳೆ ಪಟಕನ್ ಹಿಡ್ಕೊಂಡ್ ಆಟ ಆಡಕತ್ತೀವಿ ನೋಡೋಣ ಎಲ್ಲಿ ಅದನಂತ. ಯಾರ ಏನೋ ಸೌಂಡ್ ಬರಾಕತ್ತೈತಿಪ್ಪ ಮಾರ. ಓಹೋ ಹೋ ಹೋ, ಹನುಮಂತಣ್ಣ ಅನ್ರಿ?
ಅಲ್ಲಪ್ಪ ಹನುಮಂತನಲ್ಲ, ಕೆಳಗಿನ ಮನಿ ರಾಮನ ನಾನ.
ಹೌದ್ರಾ?
ಹ್ಮ್ ಹ್ಞೂಪ, ಕೆಳಗಿನ ಮನಿ ರಾಮನ ನಾನ.
ಏ ರಾಮಣ್ಣರ ನಾನ? ಏ ಏ ಒಳ್ಳೇದತ್ ಒಳ್ಳೇದತ್ತಪ್ಪ. ನಮ್ ಕಣ್ಣು ಒಂದ್ ಕಾಣಂಗಿಲ್ಲಲ್ರಿ, ಅದಕ್ಕ ಸುಮ್ಮ ಯಾರೋ ಒಂದು ಕೂನ್ ಅಂತ ಗೊತ್ತೈತ.
ಹೌದನ? ಅನ್ನಂಗ ತ್ಯಾಗರ ಅನ್ನೋದನ್ನ ಗೊತ್ತಾಗ್ತಿಲ್ಲಲ್ಲ.
ಏ ನಾವು ರೀಪ್ಪ ಹನುಮಾಪುರ ಹನುಮಂತ ಹನುಮಂತ ಅಂತೇಳಿ ಈಗ ಒಂದ್ ನಿಮ್ಗೊಂದ್ ಸಹಾಯ ಆಗ್ಬೇಕಾಗಿತ್ತು ನಮ್ಗ.
ಓ ಹೌದನ್ರಿ. ಏನ್ ಹೇಳ್ರಿ ಅಪ್ಪ?
ರಾಣರ
ರಾಲು ಮರ ರಾಮಣ್ಣ ಅದೇ ನಾನ.
ರಾಮನ್ ಅಲ್ರಿ, ಆ ರಾಮಣ್ಣನಾರ ಅಲ್ರಿ?
ಹ್ಮ್
ಆ ಹಲ್ಲು ಹಲ್ಲಿಲ್ಲ ಆಡ್ರಿ ಸ್ವಲ್ಪ.
ಅಲ್ಲಲ್ಲ ಮರ, ನಾಲಿಗೆ ನಾಲಿಗೆ ಹೊಲಿ ಅಂತ ಹೇಳಲ್ಲ.
ಓ
ಹಾ, ನೀ ಕುಡ್ರನ ಕುಂಡ್ರ ನಿಮ್ರ ಹೋಜೈತ್ ಬಾ, ಕಣ್ಣ ಕಾಣುದು ಅಂತ ಇಷ್ಟೆಲ್ಲ ಉಲ್ಟಾ ಮಾತಾಡ್ತೀನಿ ನನಗ.
ಏ ಕಣ್ ಕಾಣಂಗಿಲ್ಲ ಅಲ್ರಿಪ್ಪ ಅದಕ್ಕ.
ಹಾ ಹಾ ಹೇಳ್ರಿ.
ಅಲ್ರಿ ರಾಮಣ್ಣನಾರ, ಸ್ವಲ್ಪ ನಿಮ್ಮಿಂದ ಹೆಲ್ಪ್ ಆಗಬೇಕಾಗಿತ್ರಿಪ್ಪ ನಮ್.
ಏನಪ್ಪ ಕೇಳಲ್ಲ?
ಇಲ್ರಿ, ಅಲ್ಲಿ ನಮ್ ದೋಸ್ತ್ ಬರಾಕತ್ತಾನ, ನಾವು ಕಣ್ ಮುಚ್ಚಿಗೆ ಆಟ ಆಡಕತ್ತೀವ್ರಿ, ನೂರ್ ರೂಪಾಯಿ ಕಟ್ಟಿವ್ರಿ.
ಹ್ಮ್ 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 ಆಯ್ತಪ್ಪ, ಕುಡ್ರಿ ಪುಣ್ಯ ಮಾಡ್ಬೇಕು, ಅದೇ ಪುಣ್ಯ ಇರ್ತದ, ನೀ ಬೇಕಾದ್ರೆ ಮಾಡಿ ಕೊಡ್ತಾನೆ.
ಅವ ಹಿಂಗ್ ಬರ್ತಾನ್ರಿ, ಅವ್ ಅವ್ ಇಲ್ಲಿ ಬಂದ್ ಸಿಗ್ನಲ್ ಕೊಟ್ಬಿಡ್ರಿ, ನಾ ಪಟಕ್ ಅವ್ನ ಹಿಡ್ಕೊಂಡ್ ಬಿಡ್ತೀನಂತ, ಅವಾಗ ನೂರ್ ರೂಪಾಯಿ ಬರ್ತೈತ್ರಿ ನಮ್ಗೆ. ಅದಕ್ಕರಿಯಪ್ಪ ಕಣ್ ಕಾಣಂಗಿಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ರಿ ನಮ್ಗೆ.
ಆಯ್ತಪ್ಪ, ಹಾ ಮಾಡ್ತಾನೆ ಮಾಡ್ತಾನೆ, ಅಂಜಬೇಡ.
ಹಾ ನಾ ಇಲ್ಲಿ ನಾ ಹಿಂದ್ ನಿಂದ್ರಲ್ರಿ ಹಂಗ?
ಹಾ ನಿಂದ್ರಿ ನಿಂದ್ರಿ.
ಅವ್ ಬರ್ತಾನ್ರಿ ಈಗ. ಪಟ್ಟಕ್ ಪಟ್ನ ಸಿಗ್ನಲ್ ಕೊಟ್ಬಿಡ್ರಿ ನೀವು, ಅವನು ಪಟಕ್ನ ಹಿಡ್ಕೊಂಡ್ಬಿಡ್ತಾನ ನಾನು.
ಆಯ್ತು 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 ಆಯ್ತು. ನಿನ್ನ ಪುಣ್ಯ ಮಾಡ್ಬೇಕು, ಕುಡ್ರಿ ಪುಣ್ಯ ಮಾಡಿ ದೇವ್ರ ಒಳ್ಳೇದ್ ಮಾಡ್ತಾನ ಮಾಡ್ತಾನೆ ಮಾಡ್ತಾನ.
ಏನ್ರಿ?
ಅಂಜಬೇಡ ಅಂಜಬೇಡ.
ಹಾ ಆಯ್ತಲ್ರಿ ಹಂಗಾರ ನಾನು.
ಹಾ ಆಯ್ತಲ್ಲ, ಹಿಂದ್ ನಿಂದ್ರಿ ನೀ. ಹಾ ಬಂದ್ ಗುಡ್ಲಿ ಹಿಡ್ಕೊಳಕ್ಕೆ.
ಹೌದಾ?
ಹ್ಮ್ ಆಯ್ತು, ಹಿಂದ್ ನಿಂದ್ರಿ ನೀ, ಅಂಜಬೇಡ.
ಆಯ್ತಾಯ್ತು
ಹಾ ಹಾ ಬಂದ್ ಗುಡ್ಲಿ ಹಿಡ್ಕೊಂಡ್ಬಿಡಿ ಅಂತ ಅವ್ನು.
ಆಯ್ತಾಯ್ತು, ಇಲ್ಲೇ ನಿಂದಿರ್ತೇನ್ರಿ.
ಹ್ಮ್ ಹಿಂದ್ ನಿಂದ್ರಪ್ಪ. ಹಾ ಹಿಂದ್ ನಿಂದ್ರಿ ನೀ, ಅಂಜಬೇಡ. ನಾ ರೂಮ್ ಅಂಜಬೇಡ ನೀ.
ಹಾ ಹಾ
ಮುझे ಕುಚ್ಚು ಕುಚ್ಚು ಹೋ ಗಯಾ, ಎದೆ ಚುಚ್ಚು ಚುಚ್ಚು ವಿಷಯ, ದಿಲ್ ತೋ ಪಾಗಲ್ ಹೋ ಗಯಾ, ಮುझे ಆಸ್ ಆಯ್ತು ಕುಚ್ಚು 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 ಕುಚ್ಚು. ಎಲ್ಲಿ ಹೋದ್ರು ಮಾರಾಯ ಅವರು? ಎಲ್ಲಿ ಇಲ್ಲ ಅಂದ್ರ ಎಲ್ಲಿ ಗಪ್ಪ ಆದ್ನಲ್ಲ ಇವ, ಎಲ್ಲಿ ಗಪ್ಪ ಆದ್ನೋ ಮಾರಾಯ ಇವ? ಇತ್ತಾಗ ಇಲ್ಲೇನೈತಿ ದಾರಿನ ಒಂದ್ ಕಾಣುವಂತ.
ಅಣ್ಣ ಬಂದನ?
ಏ ಬರಾತನ ಬರಾತನ ಬರಾತನ.
ಬರಾಕತ್ತಾನ?
ಹಾ ಬರಾತನ ಬರಾತನ.
ಸ್ವಲ್ಪ ಬಂದಿಂತ ಹೇಳ್ಬಿಡ ನನ್ಗ, ಸಿಗ್ನಲ್ ಕೊಟ್ಬಿಡ್ ನನಗ.
ಆಯ್ತು ಆಯ್ತು. ಹಾ ಸಿಗ್ನಲ್ ಕೊಡ್ತೇನೆ.
ಹಾ
ಬರಾತಾರ ಬರಾತಾರ. ಬಂದ, ಇಲ್ಲೇ ಅದಾನ ಇಲ್ಲೇ ಅದಾನ ಇಲ್ಲೇ ಅದಾನ. ಹೋಗ್ ಹೋಗ್ ಹೋಗ್.
ಸಿಕ್ಕ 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 ಸಿಕ್ಕ.
ಬಿಡ್ಲೆ ಬಿಡ್ಲೆ ಬಿಡ್ಲೆ
ಹಾ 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 ಗೆದ್ನೆ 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 ನಾನು. ನೋಡಣ, ನಾ ಗೆದ್ನೆ ಇಲ್ಲ ಮತ್ತ.
ಹಾ ಗೆದ್ದಿ ಆತ್ಲೆ ನೂರ್ ರೂಪಾಯಿ ಕೊಡ್ತೀನಿ.
ಹಾ ನೂರ್ ರೂಪಾಯಿ ಕೊಡು, ನೂರ್ ರೂಪಾಯಿ ತೆಗಿ ಮತ್ತ. ಹಾ
ಇನ್ನೇ ಮಾಡೋಣ ಇದ ಆಟ, ಇನ್ನೇ ಮಾಡೋಣ.
ಇನ್ನೊಮ್ಮೆ ಮಾಡೋಣ.
ಹಾ ಇನ್ನೇ ಮಾಡೋಣ.
ಆಯ್ತಲ್ಲ, ಆಯ್ತು ಹೋಗು. ಇನ್ನೊಮ್ಮೆ ಕೊಡ್ಬೇಕು ಮತ್ತ, ಇನ್ನೂರು ಆರ್ನೂರು ಎರಡ್ನೂರು ರೂಪಾಯಿ.
ಹಾ ಹಾ ಕೊಡ್ತೇನೆ, ಗ್ಯಾರಂಟಿ ಕೊಡ್ತೀನಿ. ಹಾ ಗ್ಯಾರಂಟಿ ಕೊಡ್ತೀನಿ.
ಹಾ ಹೋಗು ಹೋಗು.
ಹಾ ಕೊಡ್ತೀನಿ.
ಹಾ ದೂರತ್ ಹೋಗ್ ಬಾ, ದೂರತ್ತ. ನಾ ಇಲ್ಲೇ ಇರ್ತೀನಿ, ನಿಂದಿರ್ತೇನೆ, ತಕ್ಕೊಂತೇನೆ.
ಹಾ ಇಲ್ಲೇ ನಿಂದ್ರಲ್ಲ ಅಣ್ಣ,
ಹಾ ಹೋಗ್ ಮುಂದೆ ಹೋಗ.
ಇಲ್ಲೇ ನಿಂದ್ರಲ್ಲ,
ಆ ಆ ಹನುಮಂತನ,
ನಾ ಹನುಮಂತನಪ್ಪ ರಾಮಣ್ಣ.
ಓ ರಾಮಣ್ಣ,
ನೀವು ಕುಡ್ರಿಗೆ ಕೂಡ್ ಗುದ್ದಾಡುದು ನಿಮ್ ಕಣ್ಣದ ಕಾಣೋದಿಲ್ಲ.
ಬರ್ಲ
ನಮ್ದೇನ್ ಒಳಗಾಯ್ತಪ್ಪ. ಹೇಳಪ್ಪ ಮತ್ತೇನಾತು?
ಆ ರಾಮಣ್ಣ ಸ್ವಲ್ಪ ಇನ್ನೊಂದ್ ಹೆಲ್ಪ್ ಮಾಡ ನಂಗ.
ಹ್ಮ್ ಮತ್ತೇನಪ್ಪ?
ಇದೊಂದ್ಸಲ ಅವ್ ಬಂದ್ಗಳೇನ ಸಿಗ್ನಲ್ ಕೊಟ್ಬಿಡು.
ಹ್ಮ್ ಹ್ಮ್ ಹ್ಮ್
ಹಾ ಈ ಸಲ ಗೆದ್ದೇನಿ, ಇನ್ನೊಂದ್ಸಲ ಗೆಲ್ತೇನಂತ.
ನೀವು ಗೆಲ್ತೀರಿ, ನಮ್ಗೆ ಚಾ ಕುಡ್ಸೋಂಗಿಲ್ಲ, ನಮ್ಗೆ ಹಂಗ ಹೋಗ್ಬಿಡ್ತೀರಿ ನೀವು.
ಹಂಗಲ್ಲ ಅಣ್ಣ,
ಯಾಕ ಕುಂಟ್ರನ ಕುಡ್ರ ನಿಮ್ಮದು ವಜ್ಜ ಐತಿ.
ಬರ್ಲ, ಇಲ್ಲೇ ಬರ್ಲ.
ಮತ್ ಚಾ ಕುಡ್ಸಂದ್ರ ಹಿಡಿದು ಕೊಡ್ತಾನ, ಇಲ್ಲಿಗೆ ಹಿಡಿದು ಕೊಡುದಿಲ್ಲ.
ಏ ಕೊಡ್ಸ್, ಏ ಕೊಡ್ಸ್ತೀನಿ ಕೊಡ್ಸ್ತೀನಿ.
ಆಯ್ತಾಯ್ತು ಆಯ್ತಾಯ್ತು.
ಹಾ ಇದೊಂದ್ಸಲ ಕಣ್ಣು ಕಣ್ ಕಾಣಂಗಿಲ್ಲ ಅಣ್ಣ ನಮ್ಗ.
ಯಾರು ಬರ್ತಾರ? ಹಾ ಹಿಡಿದು ಕೊಡ್ತಾನೆ ಹಿಡಿದು ಕೊಡ್ತಾನೆ ಅಪ್ಪ.
ಹಾ ಇಲ್ಲೇ ನಿಂದ್ರಲ್ಲ ಹಂಗ್ರ ನಾನು.
ಹಾ ಇಲ್ಲಿ ನಿಂದ್ರಿ, ಅಂಜಬೇಡ, ಹಿಡಿದು ಕೊಡ್ತೀನಿ ಸಲ ಬರ್ರಿ ನೀವು.
ಹಾ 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 ಆಯ್ತಾಯ್ತು.
ಹಾ ಹಾ.
ಆಯ್ತಪ್ಪ.
ಫುಡ್ ಬರಂತಾನೆ ಸುಮ್ ಕುಂದ್ರ ನೋಡ್ತಿರು ಬರೀ ಒಂದಿಟ ಗಪ್ಪ್ರಿ ಹಿಡ್ಕೊ ಇಲ್ಲಿ.
ಆಯ್ತಪ್ಪ.
ಎಲ್ಲಿ ಅದನ ಮಾರ, ಇನ್ನ ಒದರ್ತೀನಿ ಅಂದ ಒದರವಲ್ಲ, ಇನ್ನ ಕರಿತೀನಿ ಅಂತಂದ ನಾವ್ ಇನ್ನ ಕರಿಯವಲ್ಲಪ್ಪ. ಇನ್ನ ಎರಡು ದೂರ ಹೋಗ್ಬೇಕು ಏನೋ ಇನ್ನ.
ಯಾಕೆಪ್ಪ?
ಕಂಬಕ್ಕೊಂದ್ ಹಾದ್ನಿ ಏನಪ್ಪ ಇದು ಏನ ಹೋಗೋ ನಾವು ಕಂಬನ ಕಾಣುವಲ್ತ. ಕಂಬಕ್ ಹಾದ್ನ್ಯಾಗ ಹೋಗಿ ಹೋಗಿ ನಾನು ಕಣ್ಣ ಕಾಣುವಲ್ಲ. ಅಯ್ಯೋ ಅವ ಒದರ್ತನ ನಾವ ಒದರವಲ್ಲ.
ಅಜಿಬೇಡಪ್ಪ ಪಾಪ, ಅಜಿಬೇಡ, ಕಣ್ಣು ಕಾಣಲ್ಲ ಪಾಪ.
ಏನ್ ಮಾಡಿ ಇನ್ನ ಎರಡ್ ದೂರ ಹೋಗ್ಬೇಕು ಮಾರಾಯ ನಾ ಇನ್ನ.
ಕೊಡಪನ ಕೊಡಪನ
ಯಾಕಪ್ಪ?
ಇದು ಬಾಗಲಕೋಟೆಗೆ ಹೋಗತ್ ರಸ್ತಾ?
ಅದು ಬಾಲ್ಕೋಟೆಗೆ ಹೋಗೋದಿಲ್ಲ, ನೀನ ಹೋಗ್ಬೇಕ.
ನಾನು ಹೋಗ್ಬೇಕನು.
ಹ್ಮ್
ಹ್ಞೂನಪ್ಪ, ಮುಂಗ್ಲಾನ್ ಕೂದ್ಲ ತಕ್ಕೊರು ಕೊಡಪ್ಪ.
ಹಂಗನ್ಬಾರ್ದಪ್ಪ, ಪಾಪ ಇದು ಆಕತ್ತೆ ಅವ್ರಿಗೆ.
ನಡಿ.
ಅಲ್ಲ ಅವನವನ ಇನ್ನ ಎಷ್ಟ್ ದೂರ ಹೋಗ್ಬೇಕನ? ಇನ್ನ ಕರಿತೀನಿ ಅಂದ ಕರ ಕರಿಯವಲ್ಲಪ್ಪ ಇವ. ನಾ ಏನೇನ್ ಹೊಳೆ ಬಂದ್ ಬಿಡ್ತೀನಪ್ಪ ದೂರ ಇನ್ನ.
ಸಾವ್ಕಾಸ್ ಹೋಗ್, ಸಾವ್ಕಾಸ್ ಹೋಗ್ಯಪ್ಪ.
ಹೇ ಪಾಪ.
ನೋಡವ್ರ ಕಣ್ ಕಾಣಂಗಿಲ್ಲ.
ಬಂದ್ರಿ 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 ಹಾ ಬಂದ್ರಿ.
ಹಿಡ್ಕೊ ಹಿಡ್ಕೊ ಹಿಡ್ಕೊ. ಹಾ ಸಿಕ್ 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 ಏ ಸಿಕ್ಕಿಲ್ಲ ನನಗ. ನೂರ್ ರೂಪಾಯಿ ಕೊಡ್, ನಾನೂರು ರೂಪಾಯಿ.
ಅವ ಏ ಯಾವಲೇ ಬಾಡ್ಯಾನ್ ಮಗನ?
ನೀವು ನನ್ನ ಹಿಡ್ಕೊಂಡಿ.
ಏ ಹೇಳ್ರಿ
ಆ ಕೆ ನನ್ನ ಮಗಳಿಗೆ ಹಿಂಗ ಹಿಡ್ಕೊಂಡಿ ಅಲ್ಲಿದ್ದ ಹಿಂಗ್ ಬರುವತ್ನಾಗ ನೀನ್ ನಾಚಿಕ್ ಬರ್ತತಿಲ್ಲ, ಒಟ್ಟಿಗೆ ಅನ್ನತೈತಿಲ್ಲ.
ಏಜ್ ಮಾಡ್ರ, ನಮ್ ಕಣ್ ಕಾಣಂಗಿಲ್ಲ, ಕಣ್ ಕಾಣಂಗಿಲ್ರಿಪ್ಪ ನಮ್ಗೆ. ಯಾರ ನಿಮ್ಗೆ ಹೆಂಗ್ ಗೊತ್ತಾಗತ್ರಿ?
ಅಲ್ಲ ಕಣ್ಣು ಕಾಣ ಕಣ್ಣು ಕಾಣೋದಿಲ್ಲ, ಕಣ್ಣು ಯಾಕೆ ಕಾಣೋದಿಲ್ಲ ನೀನು?
ಇಲ್ಲ ಕಣ್ ಕಾಣಂಗಿಲ್ರಿಪ್ಪ ನಮ್ಗ, ಹಂಗದವು. ಇಲ್ಲ
ಕುಡ್ಡದ ನಾವ ಅಲ್ಲ, ಅವ್ ಹಿಡ್ಕೊಂಡ್ರೆ ಗಪ್ ನಿಂದಿರ್ತಿ. ನೀ ಅಟ್ ಬೇಯ್ ನೀಗ್ತತೆ, ನಾನಾ ಏನು ಬೇಯ್ಲೆ
ನೀನ ಬೇಯಾಕ್ತಿಯಪ್ಪ, ನನ್ನ ಎಲ್ಲಿ ಬೇಯಾಕ್ ಬಿಡ್ತಿ?
ಯಜಮಾನ ಕೈ ಬಿಡ್ರಿಯಪ್ಪ, ನಮ್
ಕುಡ್ಡದ ನನ್.
ಆ
ದೋಸ್ತ ಹಿಡ್ಕೊಳಕ್ ಹೋಗಿದ್ದೀನ್ರಿ ಅದಕ್ಕೆ.
ಯಾವ ನಿನ್ಗೆ ಹೇಳಿದ?
ಇಲ್ಲಿ ಅದಾರಲ್ರಿ ಇವ್ರ ರೀ, ಇಲ್ಲಿ ಬರ್ತಾರಪ್ಪ ಸಿಗ್ನಲ್ ಕೊಡ್ತೀನಿ ಅಂತ ಇವ್ರ ಹಿಡ್ಕೊಂಡ್ರ ಅದಕ್ಕೆ ಹಿಡ್ಕೊಂಡ್ಬಿಟ್ಟಿನ್ರಿ ಅಪ್ಪ ಹೋಗಿ.
ನಮಸ್ಕಾರ ರೀ ಗೌಡ್ರ.
ನಂದೇನ್ ತಪ್ಪಿಲ್ರಿ, ಕಣ್ ಕಾಣಂಗಿಲ್ರಿ.
ನೀ ಇಲ್ಲಿ ವಿಚಾರ ಮೇ ವಿಚಾರ್ಸ್, ನಾ ಇಲ್ಲಿ
ಯಾವ
ಅಲ್ಲಪ್ಪ, ಗೊತ್ತಾಗೋದಿಲ್ಲ ಬೇರೆ ಹೆಣ್ಮಕ್ಳು ಮುಟ್ಟಾಕ ಹಂಗ ಹಿಡ್ಕೊತಿ.
ವಿಚಾರಿಸ್ತೇನೆ,
ಇಲ್ಲ ಯಾವ ನಾನ್ ನೋಡಿಲ್ಲ ಯಾವ, ನಮ್ ದೋಸ್ತನ್ ನೋಡಿಲ್ಲ
ಮಾಡ್ತೇನೆ.
ಯಾ ದೋಸ್ತ್ ಯಾರು ಹೆಣ್ಮಕ್ಳು ಯಾರು ಗೊತ್ತಾಗಲ್ಲ.
ಯಾವ ನಾನು ಎಲ್ಲಿ ಹೋಗಿದೆ? ಇಲ್ಲ ಯಾವ ಇವ್ರ ಇವ್ರ ಹೇಳ್ಬಿಟ್ರಿ ಸಿಗ್ನಲ್ ಕೊಟ್ರಿ ಹಿಡ್ಕೊ ಅಂತ ಹಿಡ್ಕೊಂಡ್ ಅದಕ್ಕೆ ಹಿಡ್ಕೊಂಡಿ ನಾನು.
ಅವಂತ ಹುಚ್ಚಿಗೆ ಅಲ್ಲಿ ನಿನ ಕಾಣಂಗಿಲ್ಲ, ಅವ್ರ ಕಾಲಿಗೆ ನಿನ ಕಾಣಂಗಿಲ್ಲ.
ಕಣ್ಣ ಕಾಣುದಿಲ್ಲ ಇವ ಪಾಪ. ಕಣ್ಣು ಹಚ್ಚಪ್ಪ ಇದು ಹನ್ನೊಂದಿಲ್ಲ ಕಣ್ಣು ಕಾಣುದಿಲ್ಲ.
ನೀ ಹೇಳ್ಬೇಕು ಗೊತ್ತಾಗಲ್ಲ ನಿನಗ. ಬಾಡ್ಕೋ ಜೋಕ್ಮಾರ ಆ ಅಂತೆ
ಯಾವ ಬೇಯ್ ಯಾವ ಬೇಯ್ಬೇಡ ಯಾವ.
ಏನ್ ಬೇಯ್ಬೇಡ, ಹಿಡು ಇನ್ನೊಬ್ರು ಹಿಡ್ಕೊಂಡ್ರ ಬೇಯ್ಬೇಡ.
ಇವ್ರ ಹೇಳಿದ್ರ ಯಾವ ನಮ್ಗೆ ಹಿಡ್ಕೊ
ಏ
ಅಲ್ಲಿ ಯಾರದಾರ?
ಅಂತ
ಹಡಕೆ ಯಾವ ಅಲ್ಲಿ ಯಾವದಾನ ಗಿಡ ಐತಿ
ಅಲ್ಲಿ ಯಾವ ಇಲ್ಲ. ಇಲ್
ಇವ್ರ ಇಲ್ಲಿ ಅದಾರ ಇವ್ರ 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 ಇದ್ ಮಾಡ್ರ ಇವ್ರ ಹೇಳಿದ್ರಿ ನಮಗ ಹಿಂಗ ಬರ್ತಾನ ಸಿಗ್ನಲ್ ಕೊಡ್ತೀನಿ ಗಪಕ್ ಹಿಡ್ಕೊ ಅಂತ ಇವ್ರ ಹೇಳಿದ್ರಿ.
ಇವನ? ಹಾ ಇಷ್ಟ ಬಿಡ,
ಸಿಗ್ನಲ್ ಕೊಟ್ಟಾರ ಇವ್ರ.
ಕಣ್ಣ ಕಾಣುದಿಲ್ಲ ಪುಣ್ಯ ಮಾಡಿದ್ದ ತಪ್ಪ ಅನ್ನೋದು.
ಇಷ್ಟ ಹೇಳಿ ಅಲ್ಲಪ್ಪ, ಇಷ್ಟ ಹೇಳಿ ಕೆರಿಂದ ನೀವು ಪುಣ್ಯ ಕಟ್ಕೊಂಡಿ, ಇನ್ನೇನು ನನ್ನ ಕೈಯಾಗ ಬೀಳ್ತ ಬೇಡಿ, ನೀನು ಚಿಂತಿ ಬಿಡು.
ಅಲ್ಲ ಇವ್ರ ಹೇಳಿದಾರಪ್ಪ, ನಂದು
ಆ
ಇವಂಗ ಇವ್
ತಪ್ಪೇನ್ರಿಪ್ಪ, ನಮ್ ಕಣ್ ಕಾಣಂಗಿಲ್ರಿ ಯಜಮಾನ್ರ.
ನೀನು
ನಿನ ಕಾಣಂಗಿಲ್ಲ ಕಣ್ಣು.
ಇವ್ರ ಹೇಳಿದಾರ್ರಿ ನಮಗ ಹಿಡ್ಕೊ ಅಂತ ಹೇಳಿ.
ಏನು ಚಿಂತಿ ಬೇಡಿ, ಮಾಡ್ತೇನೆ ಮಾಡ್ತೇನೆ.
ಏ ಇನ್ನೊಂದ್ ಕುಡ್ರಿ ಪುಣ್ಯ ಮಾಡ್ಬಾರ್ದು ದೊಡ್ಡ
ಯಜಮಾನ್ರ ನೀವ ಹೇಳಿದ್ರಲ್ಲ ಮತ್ತೆ ಇವ್ ಹಿಡ್ಕೊ ಅಂತ ಅದಕ್ಕೆ ಹಿಡ್ಕೊಂಡ್ಬಿಟ್ನೇನ.
ಏನ ಕಣ್ಣ ಮುಂಚೆ ಆಟಾಡ್ತಿರಪ್ಪ ಇವ್ರನ್ನ ತಿಳ್ಕೊಂಡೆ ಹೋಗಿ ಹೋಗಿ ಆ ಹುಡುಗಿ ಹಿಡಿದು ಬಿಟ್ಟು ನನ್ನ ಬಡ್ಯಾಕ ಹಚ್ಚಿದಿ ನೋಡಿ ಈಗ.
ಅಲ್ಲೋ
ಮತ್ ನೀ ಹಿಡ್ಕೊ ಅಂದೆ ಹಿಡ್ಕೊಂಡಾರ.
ನೀ ಹೇಳಿದ ನಮ್ಗೆ ನೀವ್ ಹೇಳಿದ್ರಲ್ಲ ಪಟ್ ನಮ್ ದೋಸ್ತ್ ಬಂದಾನ ಅವಾಗ ಹೇಳ್ಬೇಕಿಲ್ಲ ಅವ್ನ ಹಿಡ್ಕೊ ಅಂತ ಹೇಳಿ.
ಚಲೋ ಮಾಡಿದಪ್ಪ, ಇನ್ನೊಮ್ಮೆ ಪುಣ್ಯ ಮಾಡ್ಬಾರ್ದು ಇನ್ನೊಮ್ಮೆ.
ನೀ ಹಿಡ್ಕೊಂಡ್ ಆಕಿ ಹಿಡ್ಕೊಂಡ್ ಹಿಡ್ಕೊಂಡ್ಬಿಟ್ನೇನೆ.
ಅಲ್ಲಪ್ಪ, ನಾನು ಬಾಗಲಕೋಟೆಗೆ ಹೋಗ್ಬೇಕಾಗಿತ್ತು, ಹಿಂಗ ಹೆಂಗ್ ಹೋಗ್ಬೇಕು ಹೇಳು? ಹಿಂಗ ಹೆಂಗ್ ಹೋಗ್ಬೇಕು ನಾನು ಹಿಂಗ್ ಬಾಗಲಕೋಟೆ ಮೇಲೆ?
ಯಜಮಾನ್ರ ನಾನ್ ತಪ್ಪಲ್ರಿಪ್ಪ, ಇವ್ರ ಇವ್ರ ಹೇಳಿದ್ರೆ ಹಿಡ್ಕೊಂಡ್ ಹಿಡ್ಕ ಹಿಡ್ಕೊಂಡ್ಬಿಟ್ಟೇನೆ.
ಇನ್ ಇನ್ನು ಚಿಂತಿ ಬಿಡು. ನಮಸ್ಕಾರ ರೀ, ಆರಾಮದ್ರಿ?
ನಮಸ್ಕಾರ ನಮಸ್ಕಾರ. ಆರಾಮದ್ರಿ
ಹಾ ಏ ಕುಡ್ಡ, ನೀ ಸರಳ ಮ್ಯಾಟ್ ಬಿಟ್ಟಿ ಪಾಡತ್ತ. ನೀ ಆರಾಮದ್ರಿ?
ಆರಾಮದವ್ರಿ ಟೀಕ್ ಅದಾವ್ರಿ.
ಟೀಕದ್ರಿ? ಹಾ ಅರ್ಬಿ ನೀವ ಕೈತಿರ, ನಾವ್ ಕಳ್ಸ್ಕೊಳ್ಳೋಣ.
ನಿನಗ ಗೊತ್ತಾಗಲ್ಲ ಹೆಣ್ಮಕ್ಳು ಹೆಣ್ಮಕ್ಳು ಮುಟ್ಟ ಅನ್ನೋದ್ ಗೊತ್ತ ಗೊತ್ತಾಗಲ್ಲ.
ಹೊರ ಕೈ ಹಂಗಿ
ಆ ಹಾ ಹೆಣ್ಮಕ್ಳು ಹೆಣ್ಮ
ಕೈ
ಇಲ್ವೇ ಅವನು ಕಣ್ಣು ಕಾಣುದು ಅಂತ ಇದನ್ ಮಾಡಿದ್ರೆ ನನಗೆ
ಹೆಣ್ಮಕ್ಳು ಮುಟ್ಟತ್ತೆ
ಏ
ಹಿಂಗ
ಕಲ್ ಕಾಲಕ್ಕೆ ಹೆಣ್ಮಕ್ಳು ಮುಟ್ಟ ಹಿಡ್ಕೊಂಡಲ್ಲ.
ಮಂದಿನ ಮಂದಿನ ಬಡಸ್ತಲಿ.
ಅಲ್ಲ ಅಲ್ಲಿ ಬೇ ಫುಡ್ ಅವ ಕಣ್ಣು ಕಾಣುದು ಅಂತ ಹೇಳಿದೆ.
ಮತ್ ನಿನ್ನೂ ಎದುರ ಕಣ್ಣು
ಏ
ಅಲ್ಲಿ ಬೇ ಪಾಪ ಕಣ್ಣು ಕಾಂದ್ರೆ ಪುಣ್ಯ ಮಾಡಿ ನಾನು ಇದೇನ್
ಏನು ಹುಡುಗ್ಯಾರ ಹಿಡ್ಕೊಂತ.
ಏ
ಇಲ್ಲ ಬೇ
ಹಾ
ಹಚ್ ಹಚ್ಚಿ ನಾಯಿ ತೆಗಿ, ಗೊತ್ತಾಯ್ತು ನನಗೆಲ್ಲ, ತೆಗಿ ಹಂಗಿ ಕಳಿ.
ಯಾರನ್ನ ಹಿಡ್ಕೊಂತ ಇದನ್ ಮಾಡಿ ನಾವು ತೋ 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 ಏ ಹಂಗೆ ಒಂದೈತ್ರಿ
ತೋ ತೋ ಬಿಡ್ಬೇಡ ಇವನ.
ಒಂದೇ ಇಲ್ಲ ಮಗನೇ
ತೋ ತೋ ತೋ.
ನೀನ್ ನಿನ್ನ ಊರಾಗ ಮೆರವಣಿಗೆ ಮಾಡುದ.
ಆಟ ಹಚ್ಚಿ. ಬಡಸ ಮಗ.
ಏ ನಾನು ಪುಣ್ಯ ಮಾಡಿದ ಪಾಪ ಅವಂಗ ಇಲ್ಲ ಅಂತೇಳಿ.
ಏನ ಪುಣ್ಯ ಏನ್ ಹೆಣ್ಮಕ್ಳು ಹಿಡ್ಕೋದ?
ಹಾ ಹಂಗಲ್ ತಂಗಿ, ಇಲ್ಲ ಏನ ಕಣ್ಣ ಮುಚ್ಚ ಆಟ ಆಡತ್ತೀವಿ, ಕಣ್ಣು ಕಾಣುದಿಲ್ಲ ಇವ್ರನ್ನ ಅಂತ ಕೇಳಿದ್ರ ಅವ್ರು.
ಮತ್ತೆ ಹೆಂಗಪ್ಪ ತಮ್ಮ? ಹಾ, ಮೊನ್ನೆ ಅವ್ನ ಅಲ್ಲ ಬ್ಯಾರೆ ಅವ್ನ ಹೋದ ಅಂತ ಹೇಳ್ಬೇಕು.
ಕೇಳೇನಿ.
ಹ್ಮ್
ನಿನ್ ನೋಡಾಕ್ ಬರ್ತಾನಲ್ಲ ಹುಡುಗ, ಅವಂಗ ಬರ್ತತಿ ಇದೆಲ್ಲ ಚಲೋ ಐತಿ ಅಂಗಿ.
ಆಯ್ತ. ಅಯ್ಯೋ, ಅಂಗಿ ಬಗ್ಗೆ ಮಾತಾಡ್ತಾನ ಮಾರ್ಯ ಸುಳ್ಳು ಮಗನ. ಅವ್ ಹೆಣ್ಮಕ್ಳು ಹಿಡ್ಕೋದ್ ಹೇಳಾಕತ್ತಾರ ಬರೇ ಅಂಗಿನ ನೋಡ, ಬರೇ ಅಂಗಿ ರೊಕ್ಕ ಇದ ಆತಲ್ಲ.
ಏಯ್ ಅದನ್ನ ಹೇಳಿ ಬಾಡ್ಕೋ, ಅದನ್ನ ಹಿಡ್ಕೋ, ಬ್ಯಾಗ್ ಬ್ಯಾಗ್ನಾಗ ಹಾಕೋ ಇದನ್ನ.
ಹ್ಮ್, ಅದನ್ ತಾ ಅಲ್ಲಿ ಅವನ್ ತಗೋ ಮೊದಲು.
ಯಾಕೋ ಬಾಡ್ಕೋ, ಏನಾತಿ
ಏ ಯಜಮಾನ, ಬರೀ ನಿಂದ ಮಾತಾಡ್ತಾರ, ನಾ ಹೇಳ್ದಟ್ ಕೇಳ್ತೇನ.
ನೀನ್ ಕೇಳಿ ಕೇಳಿ ಹಿಂಗಾಗಿಲ್ಲ ನಾಯಿ.
ಅವ್ರು
ಹೇಳ ನನಗೆ ಹೆಂಗ ನನ್ನ ಮಗಳನ್ನ ಮುಟ್ಟಿದಿ, ಹೇಳಿದಿ ಹೆಂಗ?
ಅವ್ರು ಕಣ್ಣ ಕಣ್ಣ ಮುಚ್ಚಲಿ ಆಟ ಆಡತ್ತಿದ್ರು.
ಎಲ್ಲಿ ಮಾಡ್ತಾರ?
ಅದಕ್ಕ ಹಿಡ್ಕೊಂತ ಅಂದನ, ನಿನ್ನ ಮಗಳು ಹಿಡ್ಕೊಂಡ್ ನನ್ ಕನಸು ಬಿದ್ದಿತ್ತನ, ನೀ ಏನ್ ಮಾತಾಡ್ತೀವಿ ಯಜಮಾನ?
ಸಂದ್ರಿಯಾಗ ಆಡ್ತಾರೋ ಕಣ್ಣು ಮುಚ್ಚಲಿ ಇಲ್ಲಿ.
ಹಾ ಶಿಕ್ಷಕರ ಅಂಗಿ ಕಸ್ಕೊನೆ, ಶಿಕ್ಷಕರ ರೊಕ್ಕ ತಕೊಂಡೆ, ಸುಮ್ಮನೆ ನಾಟಕ. ಇನ್ನೂ ವಯಸ್ಸಾದ ಮನುಷ್ಯ ಕಿಮ್ಮತ್ ಕೊಟ್ಟಂಗ ಬಾಜಿ ಹಿರಿಯ ಪಾಪ ಯಾರೋ ಕಣ್ಣಿಲ್ಲ ಮನುಷ್ಯರ ಅವ್ರು. ಏನ ಇರ್ಲಿ ಅಂತ ಪುಣ್ಯ ಮಾಡಿ ನನ್ನ ಇಬ್ರು ಕೂಡ ನನ್ನ ತಂದೆ ಮಗಳು ಬಡಿಯಾಕ್ ಬರ್ತೀರಿ.
ಇನ್
ನೀ ಸಿಕ್ ಸಿಕ್ಕಾದ ಹೆಣ್ಮಕ್ಳ ಮುಟ್ಟಾಕ ಮುಟ್ಟ
ತಂಗಿ ನಾ ಮುಟ್ಟ ಅಂದಿಲ್ಲ ನನ್ ತೋ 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 ತೋ
ಲೇ ಮತ್ತ ಕಡಿ ಬನ್ಯನ್ ಕಡಿ
ನಮ್ಮ ಅಪ್ಪ
ತೋ ತೋ
ಬನ್ಯನ್ ಕಡಿ
ಮಾತಾಡ್ತಿ.
ಏ ಇರ್ಲಿ ಬಿಡು, ಇದೊಂದಾರ ಬಿಡಪ್ಪ, ಹಂಗೆ ಕೊಟ್ಟನಿ.
ಬನ್ಯನ್ ಕಡಿ ಮತ್ತ ಅಷ್ಟ ಸುಮ್ಸರ ನೀನ.
ಇದ ಇಲ್ಲ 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 ಇಲ್ಲಿ ಯಜಮಾನ್ ತಪ್ಪ ತಪ್ಪ ಅಂತ ಇರ್ಲಿ ಯಜಮಾನ್.
ಕಾಲು ಕಾಲ್ ಬೀಳ ಕಾಲ್ ಬೀಳ ಕಾಲ್ ಬೀಳ.
ಹಾ ತಪ್ಪಾದ್ರಿ ಕಾಲ್ ಬಿದ್ದನ್ರಿ ತಪ್ಪ.
ಲಾಸ್ಟ್ ವಾರ್ನಿಂಗ್, ಇನ್ನೇಮೇನಾರ ಇಲ್ಲಿ ಹಾದಿಗೆ ಅಡ್ಡಾಡ ಹೊತ್ತನ್ಯಾಗ ಹೆಣ್ಮಕ್ಳಂಗ ಅಲ್ಲಿ ಕುಡ್ರ ಕಡೆ ಹಿಡ್ಸಿನ ಇವ್ರ ಕಡೆ ಹಿಡ್ಸಿನ ಅಂದ್ರ ಮಚ್ಚಿ.
ಹ್ಞೂನ್ರಿ ಹ್ಞೂನ್ರಿ ಹ್ಞೂ ಇಲ್ಲ ರೀ, ಆಯ್ತು ಹೇಳ್ರಿಪ್ಪ, ಇನ್ನೊಮ್ಮೆ ಹೆಂಗ್ ಮಾಡುದಿಲ್ಲ ರೀ. ಆಯ್ತ ಆಯ್ತು ಹೇಳ್ರಿ, ಆಯ್ತ್ರಿ.
ಹಾ ಹಿಂಗಕ್ಕಾವ. ಹಾ
ಕಡಿಕ್ ನೋಡ್ರಿ, ಹಂಗ್ಯಾರ್ ಕೊಡ್ರಿ.
ಅಂಗಿ ತಗೋಬೇಕು, ಕೊಡ್ತೀನಿ ಅಂಗಿ.
ಅಲ್ರಿ, ಹಂಗ್ಯಾರ್ ಕೊಟ್ಟೋರಿ ಬಾಗಲಕೋಟೆ ಹೋಗೋಣ, ಹಿಂಗ ಹೋಲ್ರಿ ಬಾಗಲಕೋಟಿಗೆ.
ಹ್ಮ್ ಹೊಳ್ಳಿ ಬರ್ತೀನಿ, ಕೊಡ್ತೀನಿ ಅಂತ ಇಲ್ಲಿ ಇಟ್ಕೋ. ಯಾ ಜಾಬೆ ಕುತ್ತೆ ಜಾಲಿ ನಾಯಿ.
ಮನುಷ್ಯ ಅಲ್ಲ, ಹಿರಿಯ ಮನುಷ್ಯ ಅದ್ರಿ, ಗೊತ್ತಾಗುದಿಲ್ರಿ. ಹಾ ನಿಮ್ಮ ನಿಮ್ಮ.
ಹಚ್ಚ ಹಚ್ಚ.
ನಮಸ್ಕಾರ ಎಲ್ರಿಗೂ. ಆ, ಹೊಸ ಪ್ರತಿಭೆಗಳು huggeppa real team ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಐತಿ, ಕಾಮಿಡಿ ವಿಡಿಯೋ ಮಾಡ್ತಾರೆ. ಹೊಸ ಪ್ರತಿಭೆಗಳ ಮೇಲೆ, ಹೊಸ ಕಲಾವಿದರ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಒಳ್ಳೇದಾಗ್ಲಿ. ಆಲ್ the best ರೀ, ಒಳ್ಳೇದಾಗ್ಲಿ.